ನಾನು ದಾಖಲೆಗಳನ್ನ ಕೊಟ್ಟೆ, ಹೆಸರುಗಳನ್ನ ರಿವೀಲ್ ಮಾಡಿದ್ದೀನಿ, ಕೇಳಿದ ತಕ್ಷಣ ಅವ್ರಿಗೆ ಬಹಳ ಶಾಕಿಂಗ್ ಕೂಡ ಆಗಿದೆ, ಖುಷಿ ಆಗಿದೆ, ಸಂತೋಷ ಆಗಿದೆ ಅಂತ indrajit lankesh ಅವರ ಮಾತು. ಆದರೆ ಈ ಆರೋಪ ನನ್ನನ್ನ ಯಾವುದೇ ಸಾಕ್ಷಿದಾರನ್ನಾಗಿ ಮಾಡದಂತೆ ಮನವಿ ಮಾಡಿದ್ದಾರಂತೆ. C C B ಹತ್ರ ದಾಖಲೆ ಸಲ್ಲಿಸುವ ಸಂದರ್ಭದಲ್ಲಿ ಇಂದ್ರಜಿತ್ ಅವರ ರಿಕ್ವೆಸ್ಟ್ ಅದು. Sandalwood ನಟ ನಟಿಯರು ಡ್ರಗ್ಸ್ ಸೇವನೆ ಮಾಡಿದ್ದಾರೆ, ಈ ಆರೋಪವನ್ನು ಮಾಡಿದ್ದೇನೆ, ಆದರೆ ನನ್ನನ್ನ ಯಾವುದೇ ಸಾಕ್ಷಿದಾರನ್ನಾಗಿ ವಿಟ್ನೆಸ್ ಆಗಿ ಪರಿಗಣಿಸಬೇಡಿ, ಬರೀ ಇನ್ಫಾರ್ಮೇಶನ್ ಕೊಡೋಕಷ್ಟೇ ಬಂದಿದ್ದೀನಿ ನಾನು, ಹಾಗಂತ ಪರಿಗಣಿಸಿ ಅನ್ನೋದು indrajit lankesh ಅವರ ರಿಕ್ವೆಸ್ಟ್. Breaking news. ಈ ಕ್ಷಣ ನೀವು ನೋಡ್ತಿರುವಂತಹ ಬೆಳವಣಿಗೆ, ನಾನು ಕೇವಲ ಮಾಹಿತಿಯನ್ನ ಹಂಚಿಕೊಂಡಿದ್ದೇನೆ ಅಷ್ಟೇ, ನಾನು ಸಾಕ್ಷಿದಾರನಲ್ಲ, ನನ್ನ ಬಳಿ ಇರುವ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ, ನೀವು ನನ್ನ ಮಾಹಿತಿಗಳನ್ನು ಆಧರಿಸಿ ಕಾರ್ಯಾಚರಣೆಯನ್ನು ನಡೆಸಬಹುದು, ಸಾಕ್ಷಿದಾರನಾಗಿಸಿ ಕೋರ್ಟ್ಗೆ ಕರಿಬೇಡಿ ಅಂತ ಮನವಿ ಮಾಡಿದ್ದಾರಂತೆ. ನಾನು ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ, ನಾನು ಸಾಕ್ಷಿದಾರನಲ್ಲ. C C B ಎದುರು ಮನವಿಯನ್ನ ನಿನ್ನೆ ಮಾಡಿಕೊಂಡಿದ್ದಾರೆ indrajit lankesh. ಗೊತ್ತಿಲ್ಲ, ಅಲ್ಲೂ ಕೂಡ ಹಲವರಿಗೆ ಹಲವಾರು ಪ್ರಶ್ನೆಗಳನ್ನ ಈಗ ರೇಸ್ ಆಗುವ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಅದರ ಮುಂದಿನ ಭಾಗವನ್ನ ಮತ್ತೆ ಬರ್ತೀನಿ ನಾನು ಆಮೇಲೆ. ಬಟ್ ಮೀನ್ ವೈಲ್ ಮಗದೊಂದು breaking news, Sandalwood ಗೆ ಡ್ರಗ್ಸ್ ನಂಟು ಆರೋಪ, ಹದಿನೈದು ನಟ ನಟಿಯರ ಹೆಸರನ್ನ ಹೇಳಿದ್ರ ಇಂದ್ರಜಿತ್ ಅವರು. ಅಫ್ಕೋರ್ಸ್ ಅವರೇ ಹೇಳಿರೋ ಹಾಗೆ ಹೇಳಿಕೆ ಕೊಟ್ಟಿದ್ದಾರಲ್ಲ, ಹದಿನೈದು ಹದಿನಾರು ಅಂತ ನಾನೇ ಹೇಳಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ಹದಿನೈದು ಜನರಿಗೆ ನೋಟಿಸ್ ಕೊಡೋದಕ್ಕೆ ಇದೀಗ C C B ಸಿದ್ಧತೆ ಮಾಡಿಕೊಂಡಿರುವ ಚಾನ್ಸಸ್ ಇದೆಯಾ? ಈ ಕ್ಷಣ ಬರ್ತಿರುವಂತಹ breaking news. ಈ ಕ್ಷಣ ನೋಡ್ತಿರುವಂತಹ breaking news, Sandalwood ಗೆ ಡ್ರಗ್ಸ್ ಆರೋಪದ ನಂಟು. ಆ ಇದು ಕ್ವಶನ್ ಮಾರ್ಕ್ ಬೇಡ ಬೇಡ ನನ್ನ ಪ್ರಕಾರ ಇದಕ್ಕೆ, because ಅವರೇ ಹೇಳಿರೋ ಹಾಗೆ ಹತ್ತರಿಂದ ಹದಿನೈದು ನಟ ನಟಿಯರು ಯಾರಿದ್ದಾರೆ ಅವ್ರ ಹೆಸರನ್ನ ನಾನು ಹೇಳಿದ್ದೀನಿ, ರಿವೀಲ್ ಮಾಡಿದ್ದೀನಿ ಅಂತ ಅವರೇ ಹೇಳಿದ್ದಾರೆ. ನಮ್ಗೆ ಹೇಳಿಲ್ಲ ಅಷ್ಟೇ, ಆದ್ರೆ C C B ಅಧಿಕಾರಿಗಳ ಮುಂದೆ ಹೇಳಿದ್ದಾರೆ. ಸೊ ಹಾಗಾಗಿ ಅದ್ರ ಕ್ವಶನ್ ಮಾರ್ಕ್ ಏನಿಲ್ಲ. ಆದ್ರೆ ಎರಡನೇ ಭಾಗ ಏನಪ್ಪಾ ಅಂದ್ರೆ ಅವ್ರನ್ನ ಕರೆಸ್ತಾರ ಅನ್ನೋದು ಕ್ವಶನ್ ಮಾರ್ಕ್ ಅಂತೂ ಇದ್ದೇ ಇದೆ. ಗೊತ್ತಿಲ್ಲ, C C B ಅವ್ರಿಗೆ ಅವರಿಂದ ಮಾಹಿತಿ ಪಡಿಬೇಕು ಅನ್ಸಿದ್ರೆ ಅವ್ರನ್ನ ಕರೆಯುವ ಎಲ್ಲ ಸಾಧ್ಯತೆಗಳು ಇದ್ದೇ ಇರುತ್ತೆ. ಮಗದೊಂದು ಕಡೆ ನೋಡಿ, ಇತ್ತ ಬೆಂಗಳೂರಿನಲ್ಲಿ ಗಾಂಜಾ ಬೇಟೆ ಮುಂದುವರೆದಿದೆ. ಗಾಂಜಾ ಮಾರ್ತಿದಂತಹ ಆರೋಪದಡಿ ಪಶ್ಚಿಮ ಬಂಗಾಳ ಮೂಲದ ಮೂವರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಯುವಕರು ವಿದ್ಯಾರ್ಥಿಗಳಿಗೆ ಗಾಂಜಾ ಮಾರಾಟ ಮಾಡ್ತಿದ್ದಂತಹ ಆರೋಪ ಈ ಮೂವರ ಮೇಲಿದೆ. ಮೊಹಮ್ಮದ್ ಆಲಂಗೀರ್, ಮೊಹಮ್ಮದ್ ರಿಪುನ್ ಮತ್ತು ಮೊಹರ್ ಅಲಿ, ಮೂರು ಜನ ಇವರು. ಈ ಮೂರು ಜನನ್ನು ಅರೆಸ್ಟ್ ಮಾಡಿದ್ದಾರೆ. ಈ ಮೂರು ಜನರಿಂದ ಓಹೋಹೋ ಹತ್ತತ್ರ ನಾಲ್ಕೂವರೆ ಲಕ್ಷ ಬೆಲೆಯ ಹನ್ನೊಂದು ಕೆಜಿ ತೂಕದ ಗಾಂಜಾವನ್ನ ವಶಪಡಿಸಿಕೊಳ್ಳಲಾಗಿದೆ. ರೈಲಿನ ಮೂಲಕ ಗಾಂಜಾ ಸಾಗಣೆ ಮಾಡ್ತಿದ್ರು ಅನ್ನೋ ಮಾಹಿತಿಗಳು ಸಿಕ್ಕಿದೆ. ಹಾಗಾಗಿ ಈ ಮೂವರನ್ನ ಅರೆಸ್ಟ್ ಮಾಡ್ತಿದ್ದಾರೆ. ಒಂದ ಒಂದ್ ಕಡೆ ಗಾಂಜಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ, ಇಂತಹ ಟೈಮ್ನಲ್ಲಿ ಇವ್ರು ಗಾಂಜಾ ಬೇರೆ ಮಾಡ್ತಿದ್ದಾರೆ. ಬಲೆ ಬಲೆ ಇವರ ಬ್ರೇವ್ನೆಸ್ಗೆ ಕೊಡ್ಬೇಕಪ್ಪ. ಬಟ್ ಸಿಕ್ಬಿದ್ರು, ಈ ಮೂರು ಕೂಡ ಇದೀಗ ಅರೆಸ್ಟ್ ಮಾಡಿದ್ದಾರೆ. ಹನ್ನೊಂದು ಕೆಜಿ ಗಾಂಜಾ ವಶಪಡಿಸಿಕೊಂಡಿದ್ದಾರೆ. ಹತ್ತತ್ರ ನಾಲ್ಕೂವರೆ ಲಕ್ಷ ರೂಪಾಯಿ ಬೆಲೆ ಬಾಳುತ್ತಿದೆ.